ಪರಿಚಯ. ಹೆಸರು ಶಿವಶರಣೆ ಅಕ್ಕ ಮಹಾದೇವಿ. ಶತಮಾನ 12ನೇ ಶತಮಾನ. ಸ್ಥಳ ಜಿಲ್ಲೆ ಶಿವಮೊಗ್ಗ, ತಾಲೂಕು ಶಿಕಾರಿಪುರ, ಊರು ಉಡುತಡಿ. ಉಡುತಡಿ. ಅಂಕಿತನಾಮ ಚೆನ್ನಮಲ್ಲಿಕಾರ್ಜುನ.
ಹೆಸರು ಡಾಕ್ಟರ್ ಸತ್ಯಾನಂದ ಪಾತೂರ್ಕರ್. ಸ್ಥಳ ಬಾಗಲಕೋಟೆ. ಕವನ ಸಂಕಲನಗಳು ಕರಿನೆಲದ ಕಳೆಗಳು, ಜಾಜಿ ಮಳಿಗೆ.
ಹೆಸರು ಮುಕ್ತಾಯಕ್ಕ. ಶತಮಾನ 12ನೇ ಶತಮಾನ. ಸ್ಥಳ ಲಕ್ಕುಂಡಿ. ವಚನಗಳು 37. ಅಂಕಿತ ನಾಮ ಅಜಗಣ್ಣ. ಧನ್ಯವಾದಗಳು.
ಕವಿ ಪರಿಚಯ. ಹೆಸರು ಪಂಜೆ ಮಂಗೇಶರಾವ್. ಕಾವ್ಯನಾಮ ಕವಿಶಿಷ್ಯ. ಕಾಲ 1874. ಕೃತಿಗಳು ಉತ್ತರ್ಯಾಡು ನಾಗರಾವೆ, ಕೋಟಿ ಚೆನ್ನಯ್ಯ, ಗುಡುಗುಡು ಗುಮ್ಮಟ ದೇವರು, ಮಾತಾಡು ರಾಮಪ್ಪ.
ಕೃತಿಕರ ಪರಿಚಯ. ಹೆಸರು ಡಾಕ್ಟರ್ ಎಂ ಅಕಬರ ಅಲಿ. ಕಾಲ 1925 ಮಾರ್ಚ್ 3. ಜಿಲ್ಲೆ ಬೆಳಗಾವಿ, ತಾಲೂಕು ಹುಕ್ಕೇರಿ, ಊರು ಉಳ್ಳಾಗಡ್ಡಿ ಖಾನಾಪುರ. ಕಾದಂಬರಿಗಳು ವಿಷಸಿಂಧು, ನವಚೇತನ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಧನ್ಯವಾದಗಳು.
ಕೃತಿಕರ ಪರಿಚಯ. ಎನ್.ಎಸ್. ಲಕ್ಷ್ಮೀನಾರಾಯಣ ಭಟ್ಟ. ಹೆಸರು ಎನ್.ಎಸ್. ಲಕ್ಷ್ಮೀನಾರಾಯಣ ಭಟ್ಟ. ಕಾಲ 1936 ಅಕ್ಟೋಬರ್ 29. ಜನನ ಅಲ್ಲ, ಮರಣ 2021 ಮಾರ್ಚ್ 6. ತಂದೆ ಶಿವರಾಮ ಭಟ್ಟ, ತಾಯಿ ಮೂಕಾಂಬಿಕೆ. ಕೃತಿ.
ಕೃತಿಕಾರರ ಪರಿಚಯ. ದು ಸರಸ್ವತಿ. ಹೆಸರು ದು ಸರಸ್ವತಿ. ಕಾಲ 1963. ಸ್ಥಳ ಬೆಂಗಳೂರು. ಕವನ ಎಳೆದರೆ ಜೇಡದಂತೆ ಜೀವ ಸಂಪಿಗೆ. ಧನ್ಯವಾದ.
ಕೃತಿಕರ ಪರಿಚಯ. ಹೆಸರು ಎ.ಆರ್. ಮಣಿಕಾಂತ್. ಜಿಲ್ಲೆ ಮಂಡ್ಯ, ತಾಲೂಕು ನಾಗಮಂಗಲ, ಊರು ಉಳ್ಳಾಗಡ್ಡಿ ಖಾನಾಪುರ. ಕೃತಿಗಳು ಆಯ್ ಬೆಂಗಳೂರು, ಸಂಯುಕ್ತ ಕರ್ನಾಟಕ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ.
ಹೆಸರು ಬೇಗೂರು ರಮೇಶ್. ಕಾಲ 1945 ಆಗಸ್ಟ್ 22. ಜಿಲ್ಲೆ ಮೈಸೂರು, ತಾಲೂಕು ಕೃಷ್ಣರಾಜನಗರ, ಊರು ದೊಡ್ಡನಸೊಗೆ. ತಂದೆ ಬಿ.ಎಸ್. ಗೋವಿಂದರಾಜ್, ತಾಯಿ ರಾಧಮ್ಮ.
ಹೆಸರು ಪುರಂದರದಾಸರು. ಕಾಲ 1480. ತಂದೆ ವರದಪ್ಪ ನಾಯಕ, ತಾಯಿ ಸರಸ್ವತಿ. ಬಿರುದು ಕರ್ನಾಟಕ ಸಂಗೀತ ಪಿತಾಮಹ. ಅಂಕಿತನಾಮ ಪುರಂದರ ವಿಠಲ. ಧನ್ಯವಾದಗಳು.